ನೀವು ಕಾಲು ತೊಗೋಬೇಕತ್ತ ಒಂದು ಕಲ್ಲು ಕೊಡ್ತದೆ, ಅದು ಕಾಲು ತೊಕೊಳಂಗೆ ಮಾಡ್ತದ. ಒಳಗೆ ಬಂದ್ಕೊಂಡು ನೀವು ಉಣ್ಬೇಕು ತಪ್ಪ, ನೀವು ದುಡ್ದು ಬಂದಿಯತ್ತ, ನೀವು ಉಣ್ಬೇಕತ್ತ ಕೊಡಂದು ಮತ್ತೊಂದು ಹಿಂಗೆ ಆಗಲೊಂದು ಕಲ್ಲು ಕೊಡ್ತದೆ. ಕಲ್ಲು ಏನದು? ಗಂಗಾಳ, ಹೌದಿಲ್ರಿ? ಗಂಗಾಳ ಕೊಡ್ತದ. ಗಂಗಾಳ ಕೊಟ್ಟ ಕೂಡಲೇನ ಅದೇನು ಎಲೆ ಬಡ್ದಿರ್ತದಲ್ಲ, ಅದೇ ಎಲೆ ತೊಗೊಂಡು ಆ ಕಲ್ಲಿನ ಮ್ಯಾಗ ಹಚ್ತದ. ಕಲ್ಲಿನ ಮ್ಯಾಗ ಹಚ್ಚಿ ಒಂದಿಟ್ಟು ಮಣ್ಣು ಹಚ್ತದ. ಮಣ್ಣು ನೀ ಪಲ್ಯರಿ ತಿಳ್ಕೊ, ಶೇಂಗಾದ ಹಿಂಡಿಯರಿ ತಿಳ್ಕೊ, ಏನ್ರಿ ಚಂದಾಗಿ ಮಣ್ಣು ಹಚ್ತದ. ಮತ್ತು ಇದು ಹುಡುಗನು ಕೂಡ ಎಷ್ಟು ಹುಷಾರು ನೋಡಿ ಗಂಡ ಅದವ. ಅದು ಎಲೆ ಹರ್ಕೊಂಡು ಅದಿಟ್ಟು ಮಣ್ಣು ಹಚ್ಕೊಂಡು ಅದು ತಿನ್ನಂಗಿಲ್ಲ. ಬಾಯಿ ಬಲ್ಲಿ ಒಂದು ಲಚ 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 ಮಾಡ್ದು. ಯಾಕ್ರಿ ಮಾಡ? ನೀ ಗಂಡತ್ತ ನಾ ಹೆಣ್ತತ್ತಪ್ಪ. ಎರಡು ಕೂಡಿ ಎತ್ತಿನ ಗಾಡಿ ಕೌದಿ ಹಾಕಿ, ಗೌದಿ ಕೌದಿ ಕಟ್ಟಿ ನೀ ಗಂಡತ್ತ ನಾ ಹೆಣ್ತತ್ತ. ನೀ ಗಂಡ ಅದ ಹೊಲಕ್ಕೆ ಹೋಗ್ಬೇಕತ್ತಪ್ಪ. ಅದು ಗಂಡಾಗಿದ್ದು ಏನು ಮಾಡ್ತದ? ಜೋಳದ ದಂಡ ತೊಗೊಂಡು ಮ್ಯಾಗಿನ ಸೊಪ್ಪೆ ಸುಲದು ಬೆಂಡಿಲೆ ಎತ್ತಿನ ಗಾಡಿ ಮಾಡ್ತದ, ಎತ್ತುಗಳು ಮಾಡ್ತದ. ಅದು ಇದರಿಂದ ಅಲ್ಲೇ ಗಾಡಿ ಮಗ್ಗಲೆ ನಾ ಹೊಲಕ್ಕೆ ಹೋಗಿ ಗಳೆ ಹೊಡೆದು ಬರ್ತೀನಿ ಅತ್ತ ಅನ್ಕೊ ಹೋಗು. ಇದು ಹೆಣಿ ತೆಗಿದ್ದು ಮನೆಗೆ ನೀವೇನು ಮಾಡ್ತೀರಿ ಅದೇ ಮಾಡ್ತಾವೆ. ಅದೇ ಒಂದು ಮೂರು ಕಲ್ಲು ತಂದಿಡ್ತದ, ಒಲಿ ತಯಾರು ಮಾಡ್ತದ. ಎಲ್ಲರ ತಿಪ್ಪೆ ಬಿದ್ದು ಒಡಕ್ಕೆ ಹಂಚಿದ್ದಿದ್ದ ಅದು ರೊಟ್ಟಿ ಬೈಸ ಹಂಚ ಒಂದು ದೊಡ್ಡದೊಂದು ಆಗಲಿ ಕಲ್ಲು ತೋತದ, ರೊಟ್ಟಿ ಬಡೆ ಕಲ್ಲ ಎಲ್ಲರ ಮುಳು ಕಂಟಿ ಮ್ಯಾಗ ಆಗಲೇ ಎಲಿ ತರ್ತದ. ಎಲಿ ತಂದಿದ್ದು ಹೆಣಿ ತೆಗೆದು ಟಪ್ ಟಪ್ ಟಪ್. ನೋಡ್ರಿ ಭಾಳ ಚಂದ ಆಡ್ತಿರ್ತಾವ್ರಿ. ಅವಕರಂಗೆ ಆಟ ನಿಮಗೆ ಆಡಕ್ಕೆ ಬರಲ್ಲ ತೇತಿಲ್ಲ. ನೀವು ಯಾವತ್ತು ಮಾರಿ ಇಂಥದ್ದು ಮಾಡ್ಕೊಂಡು ಹೇಗೆ ಮನ್ಯಾಗ ಗಂಡ ಹೆಂಡತಿ ಬಾ ಹ್ಞೂ ಹೊಂಟದ ನೋಡಿ ಅವ್ವ ಗಂಡಗೆ ಅದು ಹೊರಗಿಂದ ಬರ್ತಿತ್ತದ ಮಾರಿ ಇಂಥದ್ದು ಮಾಡ್ಕೊಂಡು. ಇತ್ತಿತ್ತಲಾಗಾರ ಗಂಡು ಮಕ್ಕಳು ಮನೆಗೆ ಬರ್ಬೇಕಾದ್ರೆ ಎದಿ ದಡ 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 ಅಲ್ಲಾಗತ್ತದ. ಗಂಡು ಮಕ್ಕಳು ಮನೆಗೆ ಬರ್ಬೇಕಾದ್ರೆ ಹೆಂಡತಿ ನಕ್ಕೋತದಳೋ ಹೆಂಗದಳೋ, ನಕ್ಕೋತಿದ್ರೆ ಹಣಿ ಬರ್ ಚಂದ. ಇಲ್ಲಾರ ನೀವು ಮಾರಿ ಉಬ್ಬಿಸಿದ್ರಿ ಅದು ಮನೆಗೆ ಬರ್ಲದು. ಬಾಗಲ್ದ ನೋಡಿ ಆ ಕಡೆ ಅವು ಮಕ್ಕಳ ಆಟ ಆಡ್ದಂಗಾರೆ ಆಡ್ರಲ್ಲ. ನಾ ಏನು ಅನ್ನಕತ್ತೀನಿ, ನೀವು ನಿಮ್ಮದು ಒಂದು ಆಟನೇ ಇದು ಏನ್ರಿ? ನಿಮ್ಮ ಸಂಸಾರಕ್ಕೆ ನಿಮ್ಮ ಜೀವನ ಅನ್ಕೊಂಡ ಗಂಡ ಹೆಂಡತಿ ಆಟನೇ ಅದ. ಆಡ್ರಿ ಪರವಾಗಿಲ್ಲ, ಆದ್ರೆ ಮಕ್ಕಳು ಆಡ್ದಂಗಾರೆ ಆಡ್ರಿ. ನೋಡ್ರಿ ಅವು ಎಷ್ಟು ಕಾಳಜಿ ಮಾಡ್ತಾವ. ಹೆಂಡತಿ ಅದಕ್ಕಿಂತ ಮನ್ಯಾಗಿಂದ ರೊಟ್ಟಿ ಬಡಿಬೇಕತ್ತಂದು ಚಂದ ರೊಟ್ಟಿ ಬಡಿತಾದ, ಗಂಡ ಅದ ಹೊಲಕ್ಕೆ ಹೋಗ್ಬೇಕತ್ತಂದು ಹೊಲಕ್ಕೆ ಹೋಗಾದ, ಗಳೆ ಹೊಡೆದಂಗೆ ಮಾಡ್ತದ, ನೇಗಿಲು ಹೊಡೆದಂಗೆ ಮಾಡ್ತದ, ಎಟೋತಿನ ಮ್ಯಾಗಿಂದ ಒಳಗೆ ಬರ್ತದ. ಒಳಗೆ ಬಂದು ನಾ ಈಗ ಹೊಲಕ್ಕೆ ಹೊಲದಿಂದ ಬಂದ್ಯತ್ತ ಅಂದ್ಕೊಳ್ಳೇನ ನೀ ಕಾಲು ತೊಗೋಬೇಕತ್ತ ಒಂದು ಕಲ್ಲು ಕೊಡ್ತದ. ನೋಡ್ರಿ ಎಷ್ಟು ಕಾಳಜಿ. ನೀವು ಒಬ್ಬರು ಕೊಟ್ಟರೆ ಗಂಡ ಹೊರಗಿಂದ ಒಳಗೆ ಬರ ಯಾರೇ ನೀರು ಕೊಟ್ರಿ ಕಾಲಿಗೆ ಕೊಟ್ರೆ ಕೊಡೋದಕ್ಕೆ ಹೋಗಿರಿ ನೀವು. ಅದು ಅಲ್ಲೇ ಹಿಂದೆ ತಿರುಗಾಡ್ತಿರ್ತದ, ನಾವು ಧಾರಾವಾಹಿ. ಯಾಕ್ರಿ ಗಂಡ ಅದು ಹಿಂದೆ ಬಂದು ತಿರುಗಾಡ್ತಿದ್ದ ಹಸಿವೆ ಅಂದ್ರೆ ಹಸಿವೆ ಆಗಿರ್ತದ. ಅದಕ್ಕೆ ಯಾರು ಇವತ್ತಿನ ದಿನ ಬಂದಾಗ ಹೆಣ್ಮಕ್ಳು ನೀವು ಉಣ್ತೀರೇನ್ರಿ, ನೀವೇನು ಮಾಡಲಿ, ಏನು ಉಣ್ತೀರೇನ್ರಿ, ಹಿಂಗೆ ಯಾರು ಕೇಳೋದಿಲ್ಲ. ಅದಕ್ಕೆ ಗಂಡ ಅಲ್ಲಿ ಯಾರು ನೋಡಿ ತಿನ್ನು, ಇನ್ನ ತಿನ್ನೋಗಂದ್ರೆ ಬೇಸಿ ಮಾ ಕೂಳು ತಿನ್ಮಾ ಗಂಡ.
ಅವು ಎಷ್ಟು ಸಣ್ಣ ಮಕ್ಳು ಎಷ್ಟು ಚಂದ ಆಟ ಆಡ್ತಾವ. ಅದು ಬರೋದ್ರಾಗ ನೀವು ಕಾಲು ತೊಗೋಬೇಕಂತ ಒಂದು ಕಲ್ಲು ಕೊಡ್ತದೆ, ಅದು ಕಾಲು ತೊಕೊಳಂಗೆ ಮಾಡ್ತದ. ಒಳಗೆ ಬಂದ್ಕೊಂಡು ನೀವು ಉಣ್ಬೇಕು ತಪ್ಪ, ನೀವು ದುಡ್ದು ಬಂದಿಯತ್ತ ನೀವು ಉಣ್ಬೇಕತ್ತ ಕೊಡಂದು ಮತ್ತೊಂದು ಹಿಂಗೆ ಆಗಲ್ಲಂದು ಕಲ್ಲು ಕೊಡ್ತದೆ. ಕಲ್ಲು ಏನದು? ಗಂಗಾಳ, ಹೌದಲ್ರಿ? ಗಂಗಾಳ ಕೊಡ್ತದ. ಗಂಗಾಳ ಕೊಟ್ಟ ಕೂಡಲೇನ ಅದೇನು ಎಲೆ ಬಡ್ದಿರ್ತದಲ್ಲ, ಅದೇ ಎಲೆ ತೊಗೊಂಡು ಆ ಕಲ್ಲಿನ ಮ್ಯಾಗ ಹಚ್ತದ. ಕಲ್ಲಿನ ಮ್ಯಾಗ ಹಚ್ಚಿ ಒಂದಿಟ್ಟು ಮಣ್ಣು ಹಚ್ತದ. ಮಣ್ಣು ನೀ ಪಲ್ಯರಿ ತಿಳ್ಕೊ, ಶೇಂಗಾದ ಹಿಂಡಿಯರಿ ತಿಳ್ಕೊ, ಏನ್ರಿ ಚಂದಾಗಿ ಮಣ್ಣು ಹಚ್ತದ. ಮತ್ತು ಇದು ಹುಡುಗನು ಕೂಡ ಎಷ್ಟು ಹುಷಾರು ನೋಡಿ ಗಂಡ ಅದವ. ಅದು ಎಲೆ ಹರ್ಕೊಂಡು ಅದಿಟ್ಟು ಮಣ್ಣು ಹಚ್ಕೊಂಡು ಅದು ತಿನ್ನಂಗಿಲ್ಲ. ಬಾಯಿ ಬಲ್ಲಿ ಒಂದು ಲಚ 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 ಮಾಡ್ದು ಯಾಕ್ರಿ ಮಾಡ್ತದಿಲ್ಲ. ಇಟ್ಟೆಲ್ಲ ಮಾಡ್ದಂಗೆ ಮಾಡಿ ಆಮೇಲೆ ಇದ್ರಿಂದ ಅದು ಹೆಂಡತಿಗೆ ಹೇಳ್ತು, ಅಯ್ಯೋ ನಂದಾಯ್ತತ್ತ, ಈಗ ನೀವು ಉಣ್ಬೇಕತ್ತಪ್ಪ ನೋಡಿ ಎಷ್ಟು ಕಾಜಿ. ಹಿಂಗೆ ಒಂದರ ಗಂಡದಿರ ಅಂದವು ನಿಮಗೆ ಅಂದಾರೇನ್ರಿ? ನೀವು ಅನ್ನಂಗಿಲ್ಲ, ಅವರು ಅನ್ನಂಗಿಲ್ಲ. ಅದು ಎಷ್ಟು ಕಾಜಿ ನೋಡಿ, ಇವು ನಂದು ಆಯ್ತತ್ತ ನೀವು ಉಣ್ಬೇಕತ್ತಪ್ಪ. ಎಷ್ಟು ಅಂದ ಅದನ್ನು ಹೆಣಿ ತೆಗೆದು ಊಟ ಮಾಡ್ತ. ಊಟ ಮಾಡಿ ಹಿಂಗೆಲ್ಲ ಮಾತುಕತೆ ಆಡ್ಕೋತ ಊಟ ಮಾಡಿ ಯಾವಾಗಿಂದ ಸಾಯಂಕಾಲ ಆಯಿತು ಕೌದಿ ತೊಗೊಂಡು ಏನ್ರಿ ಮನೆ ಕಡೆ ಓಡ್ ಹೋಕ್ಕವು. ನೀವು ಇಟೇ ಮಾಡಿರಲಿ ಸಂಸಾರ, ಇದನ್ನು ಬಿಟ್ಟು ಏನು ಮಾಡಿರಿ ಹೇಳ್ಯವ? ಒಂದು ಮಕ್ಕಳಿಗಾರ ಏನು ವಿಭೂತಿ ಹಚ್ಕೊಳ್ಳೋದು ಕಲಿಸಿರೆ, ಒಂದು ಮಕ್ಕಳಿಗಾರ ಲಿಂಗ ಕಟ್ಕೊಳ್ಳೋದು ಕಲಿಸಿರೆ, ಲಿಂಗ ಪೂಜೆ ಮಾಡ್ಕೊಳ್ಳೋದು ಕಲಿಸಿರೆ, ಮಠಕ್ಕೆ ಹೋಗತ್ಕೊಂಡು ಕಲಿಸಿರೆ ಏನ್ರಿ? ಇಲ್ಲೆಲ್ಲ ತಿರ್ಗಾಡ್ತಿರ್ತಾರಲ್ಲ, ನೋಡ್ತಿರ್ತೀವಲ್ಲ, ಸೊಂಡೆ ಗುಡ್ಗಾಡ್ಕೊಂಡು ಇಟ್ಟು ಪುರಾಣ ನಡೆದ ಅಂದ್ರೂ ಸೊಂಡೆ ಗುಡ್ಗಾಡ್ಕೊಂಡು ಇಲ್ಲೇ ಹಿಂಗೆ ಎದ್ದೆತ್ತೆ ಹೆಂಗೆ ಸ್ಟೈಲ್ ನಾವು ಕಲಿಸಿದ್ದೆ ಅವಕ್ಕೆ ಅದನ್ನೇ. ಯಾಕ್ರಿ? ಹಾಂ, ಅವ್ರ ಅಪ್ಪನೇ ಕೊಡ್ತಾನ ಅವ್ನ ಕೈಯಾಗ, ಮಲ್ಯ ಅಲ್ಲಿ ಒಲೆಗೆ ಬೀಡಿ ಹಚ್ಕೊಂಡು ಬಾವು, ಬೀಡಿ ಹಚ್ಕೊಂಡು ಬಾ ಅಂದ ಕೂಡ ಬೀಡಿ ಹಚ್ಕೊಂಡು ಬರ್ಲಕ್ಕೆ ಹೋಗ್ಕದ. ಅದು ಬೀಡಿ ಹಚ್ಕೊಂಡು ಅವ್ರ ಅವು ಹಚ್ಚಿ ಕೊಡ್ತಾಳೆ ಒಲೆಯಾಗ. ಹಚ್ಚಿ ಕೊಟ್ಟ ಬಳಿಕ ಸುಮ್ಮನೆ ತರಂಗಿಲ್ಲ, ಅದು ಒಂದು ಜುರುಕಿ ಜೊಗ್ತದ. ಜಗ್ಗಿದ್ದು ಅವ್ರ ಅವು ನೋಡ್ತಾಳ, ನೋಡಿರಿ ನೋಡ್ರಿ ಎಷ್ಟು ಚಂದ ಸೇದಕತ್ತ ನಾವು ಕಲ್ಲೇ ಬೀಡಿ ಅಂತ, ಏನು ದೊಡ್ಡ ಯುದ್ಧದಾಗ ಗೆದ್ದು ಬಂದವ್ರಂಗೆ. ಮತ್ತು ಅವ್ರ ಅವನೇ ಖುಷಿ ಪಟ್ಟಾಳ ತಂದಾಗ ಮತ್ತು ಆ ಹುಡುಗನಿಗೆ ಅಂದ ಹುರುಪ್ ಬರ್ತದಲ್ರಿ. ಮರುದಿವ್ಸದಿಂದ ಅವ್ರ ಅಪ್ಪನ ಕೇಸಿದ ಬೀಡಿ ಕಾಳು ಮಾಡ್ಕೊಂಡು ಸೇದ್ಕೋತ ತಿರುಗ್ತದ. ನೀವೇನು ಕಲಿಸಿರೇನು? ಯಾಕೆ ನೀವು ಮೊದಲಿಂದ ಮನೆಗಂದ ತಂದೆ ತಾಯಿ ಸಂಸ್ಕಾರವಂತರಾಗಿರಿ ತಿಳ್ಕೊಂಡ್ರ ಎಷ್ಟೋ ಮನೆ ತಂದೊಳಗಂದ ಏನ್ರಿ ತಂದಿದಾರ ಮಕ್ಕಳ ಕಲಿ ಸೆರೆ ತರಿಸ್ಕೊಂಡು ಕುಡ್ಲಿಕತ್ತಾರ. ಎಷ್ಟೋ ಮನೆ ತಂದೊಳಗಂದ ಏನ್ರಿ ತಂದೆ ಮಕ್ಕಳು ಎದರ ಬೆದರ ಕೂತಂದ ಕುಡಿಲಿಕತ್ಯಾರ. ಬೇಕಿಲ್ಲ ನಮ್ಮಲ್ಲಿ ಏನ್ರ ಒಂದು ಸಂಸ್ಕಾರ ಅಂತಂದ್ರೆ ಬೇಕಲ್ರಿ. ಮನ್ಯಾಗಂದ ನಾವು ತಂದೆ ತಾಯಿ ಸಂಸ್ಕಾರವಂತರು ಇದ್ವಿ ಅಂತಂದ್ರೆ ಮಾತ್ರ ಮನ್ಯಾಗಿಂದ ಮಕ್ಕಳಂದ ಸಂಸ್ಕಾರವಂತರ ಆಕರೆ ಬರ್ತಾಗಿ, ಇಲ್ಲ ಇದ್ರೆ ನಾವು ಸಂಸ್ಕಾರವಂತರು ಮಾಡಕ್ಕಂದ ಆಗಂಗಿಲ್ಲ. ಮತ್ತು ನಮ್ಮ ಮಕ್ಕಳಿಗಂದ ಏನ್ರಿ ಕಳ್ಳನ ಮಗ ಕಳ್ಳನೇ ಆಗಬೇಕು, ಸುಳ್ಳನ ಮಗ ಅಂದ ಸುಳ್ಳೇ ಆಗಬೇಕು, ಹೌದಾ ಇಲ್ಲ? ಇದನ್ನು ಮಾಡೋದು ಬೇಡ. ಇವತ್ತು ಅಕ್ಕ ಮಹಾದೇವಿ ಪುರಾಣ ತಗೊಂಡು ಎಂಥದ್ದು ತಗೊಂಡ ಕೇಳಿದ್ರ ಇದು ಸಂಸ್ಕಾರದ ಪುರಾಣ. ಇದು ಸಂಸ್ಕಾರದ ಪುರಾಣ ನೋಡ್ರಿ. ಇಲ್ಲಿ ಸುಮತಿ ತನ್ನ ಮಗಳನ್ನ ನಿತ್ಯ ನಿತ್ಯ ತನ್ನ ಜೊತೆಯೊಳಗಿನ ಸ್ನಾನ ಮಾಡಿಸ್ಕೊಂಡು ಆ ಮಗುವಿಗಿಂದ ಪೂಜೆದ ಕೋಲಿ ಕರ್ಕೊಂಡು ಹೋಗ್ಕಳೆ. ತಾನ ಮೈತುಂಬ ವಿಭೂತಿ ಹಚ್ಕೊಳ್ಳೋದನ್ನ, ತಾನು ಲಿಂಗ ಪೂಜೆ ಮಾಡೋದನ್ನ ಎದುರಿ ಕೂತ್ಕೊಂಡ ಕೂಸು ನೋಡಿ ನೋಡಿ ನೋಡಿ, ಅವ್ವ ನನಗೂ ಕೂಡ ಲಿಂಗ ಬೇಕು, ನಾನು ಅದ್ರ ಪೂಜೆ ಮಾಡ್ಕೋತೀನಿ.
ಯಾವಾಗಿಂದ ನಾವು 3 ವರ್ಷದ ಹಾಕದ, 4 ವರ್ಷದ ಹಾಕದ ಏನ್ರಿ, ಎಲ್ಲ ಮಕ್ಕಳ ಜೊತೆ ಒಳಗಿಂದ ಆಟ ಆಡಕ್ಕಿಂತ ಹೋಗಂಗಿಲ್ಲ ಮಾದೇವಿ. ಕಲ್ಪನಾ ಇರಲಿ ಮಗ, 4-5 ವರ್ಷದ ಮಗಳಾದ್ರೂ ಯಾವ ಬೇರೆ ಮಕ್ಕಳ ಜೊತೆ ಒಳಗಿಂದ ಆಟ ಪಾಠಗಳ ಆಡಕ್ಕಿಂತ ಹೋಗಂಗಿಲ್ಲ. ಯಾಕೆ ಹೋಗಂಗಿಲ್ಲ ಅಂತಕೊಂಡದ ಕೇಳಿದ್ರೆ, ಅವಳು ಹುಟ್ಟಿ ಬಂದಿದ್ದೆ ಅಂದ್ರೆ ಈ ಬೇರೆ ಆಟಗಳನ್ನ ಆಡಕ್ಕಲ್ಲ. ಮಾದೇವಿ ಈ ಭೂಮಿಗಿಂದ ಹುಟ್ಟಿ ಬಂದಿದ್ದು ಕೇವಲ ಅಂದ್ರೆ ಈ ಏನಂತೀವಿ ಕುಂಟೆಬಿಲ್ಲೆ ಆಟಗಳನ್ನು, ಏನೋ ಗಂಡ ಹೆಂಡತಿ ಆಟಗಳನ್ನು, ಇಂಥವೆಲ್ಲ ಆಟಗಳನ್ನು ಆಡಕ ಮಾದೇವಿ ಈ ಭೂಮಿಗೆ ಬಂದಿರತಕ್ಕಂಥವಳಲ್ಲ. ಹಾಗಾದ್ರೆ ಅವಳು ಯಾರ ಜೊತೆ ಒಳಗಿಂದ ಆಟ ಆಡಕ್ಕೆ ಬಂದಕ್ಕೆ ಅಂತಂದ್ರೆ ಸಾಕ್ಷಾತ್ ಚನ್ನ ಮಲ್ಲಿಕಾರ್ಜುನ ಜೊತೆ ಒಳಗನೆ ಆಟ ಆಡಕ್ಕೆಂದ ಬಂದಿರತಕ್ಕಂಥವಳು ಮಾದೇವಿ. ಏನ್ರಿ, ಭಗವಂತನ ಜೊತೆ ಒಳಗಿಂದ ಆಟ ಆಡೋದು, ಭಗವಂತನ ಜೊತೆ ಒಳಗಿಂದ ಮಾತಾಡೋದು, ದೇವ್ರ ಜೊತೆ ಒಳಗಿನ ಆಟ, ದೇವ್ರ ಜೊತೆ ಒಳಗಿನ ಪಾಠ. 5-6 ವರ್ಷದ ಮಗುವಾದ್ರೂ ಮಾದೇವಿ 6 ವರ್ಷದ ಮಗು ಇರ್ತಕ್ಕಂಥ ಪ್ರಸಂಗದ ಒಳಗನೆ ಯಾವಾಗ ಸುಮತಿ ಮತ್ತು ಯಾವ ನಿರ್ಮಲ ಶೆಟ್ಟಿ ಏನು ಮಾಡ್ತಾರೆ ತಗೊಂಡು ಕೇಳಿದ್ರ ಬೇರೆ ಮಕ್ಕಳ ಜೊತೆ ಒಳಗಿಂದ ಆಡಕ್ಕೆಂದ ಬಿಡಲಿಲ್ಲ. ಒಂದು ವೇಳೆ ಆಟ ಆಡ ಮಗ ತಗೊಂಡ್ರ ಮಾದೇವಿ ಹೋಗಲಿಲ್ಲ. ಹಾಗಾದ್ರೆ ಎಲ್ಲಿಗೆ ಹೋಗ್ಲಿಕ್ಕತ್ತಾಳೆ ಏನ್ರಿ? ಮನ್ಯಾಗಿಂದ ತಾಯಿ ಗೊತ್ತಿಲ್ಲ, ತಂದೆ ಗೊತ್ತಿಲ್ಲ, ಮಾದೇವಿ ಯಾರು ಗೆಳತಿಯರ ಜೊತೆ ಒಳಗಿಂದ ಆಟ ಆಡ್ತಿರ್ಬೇಕು, ಆಟ ಆಡ್ತಿರ್ಬೇಕು ತಗೊಂಡು ಮನೆಗೆ ತಿಳ್ಕೊಂಡು ಕೂತ್ರ ಮಾದೇವಿ ಯಾರ ಜೊತೆ ಒಳಗಿನ ಆಟ ಇಲ್ಲ, ಇನ್ನಿತರ ಆಟಗಳನ್ನಿಲ್ಲ. ನೇರವಾಗಿ 6 ವರ್ಷದ ಮಗ ಎಲ್ಲಿಗೆ ಹೋಗ್ಲಿಕ್ಕತ್ತಾಳ ತಗೊಂಡು ಕೇಳಿದ್ರೆ ಅಲ್ಲಿ ಊರೊಳಗಿಂದ ಒಂದು ಮಠ, ಆ ಮಠದೊಳಗಿಂದ ಒಬ್ಬ ಗುರುಗಳದಾರೆ. ಅವ್ರು ಯಾರು ಒತ್ತುಕೊಂಡದ ಕೇಳಿದ್ರೆ ಅವ್ರ ಹೆಸರೇ ಗುರುಲಿಂಗ ದೇವರು ಒತ್ತುಕೊಳೋದು. ಮಹಾ ದೊಡ್ಡ ಜ್ಞಾನಿಗಳು ನೋಡ್ರಿ. ಎಂಥ ಜ್ಞಾನಿ ಇರ್ಬೇಕ್ರಿ 6 ವರ್ಷದ ಕೂಸಿಗೆ. ನಮ್ಮಲ್ಲಿ 60 ವರ್ಷ ಆದವರಿಗೆ ಅಂದ ಬುದ್ಧಿಲ್ಲ ಏನ್ರಿ? ನಮ್ಮಲ್ಲಿ 60 ವರ್ಷ ಆದವರಿಗೆ ಅಂದ ಬುದ್ಧಿಲ್ಲ. 6 ವರ್ಷದ ಕೂಸ ಮನೆಗಿಂದ ತಂದೆಗೆ ಹೇಳಂಗಿಲ್ಲ, ತಾಯಿಗೆ ಹೇಳಂಗಿಲ್ಲ, ನೇರವಾಗಿ ಮಠಕ್ಕಿಂದ ಹೋಗದೆ ಮಠದಾಗಿಂದ ಹೋಗಿ ಬರೀ ಆಕಿ ಏನು ಮಾಡೋ ಮಾತಾಡೋದಿಲ್ಲ, ಏನೂ ಇಲ್ಲ. ಹೋಗಿ ಮಠದಾಗಿಂದ ಕುಂತು ಗುರುಲಿಂಗ ದೇವರು ಹಿಂಗೆ ಗದ್ಗಿ ಮ್ಯಾಗಿಂದ ಕುತ್ಕೊಂಡ್ರು ಹೊತ್ತುಕೊಂಡಂದ್ರೆ ಅವ್ರ ಮುಖ ನೋಡ್ಕೊಂತ ಕುಂತು ಬಿಡಕ್ಕೆ, ಬರೀ ಅವ್ರ ಮುಖ ನೋಡಕ್ಕೆ. ಯಾವಾಗಿಂದ ಅವ್ರ ಮುಖ ನೋಡಕ್ಕೆ ಏನ್ರಿ, ಆ ಮಠಕ್ಕಿಂದ ಬೇರೆ ಭಕ್ತರು ಬಂದಿರ್ತಾರಲ್ಲ, ಆ ಬಂದಿರ್ತಕ್ಕಂಥ ಭಕ್ತರಿಗೆ ಗುರುಲಿಂಗ ದೇವರು ಸುಂಬರಿ ಅಂದ ಏನೋ ಮಠದಾಗಿಂದ ಬಂದು ನಮಸ್ಕಾರ ಮಾಡಿ ಅಂದ ಹೋಗ್ತಿದ್ದಿಲ್ಲ ಯಾರು. ಅವಾಗೊಂದು ನಿಯಮ ಇತ್ತು ಏನ್ರಿ, ಮಠಕ್ಕೆ ಯಾರೇ ಭಕ್ತರು ಬರಲಿ, ಮಠ ಛಾತ್ರಾದಿ ನಿಲಯ ಹತ್ತಿಕೊಂಡು ಹೇಳ್ತಾರೆ. ಮಠಗಳು ಯಾರಿಗಾಗಿ ಏನ್ರಿ, ಮಠ ಹತ್ತಿಕೊಂಡ್ರೆ ಯಾರಿಗಾಗಿ ಅಂತಂದ್ರೆ ಸ್ವಾಮಿಗೆ ದೊಡ್ಡ ಆಸ್ತಿ ಕೊಟ್ಟಂದ ಆಸ್ತಿ ಉಣ್ಕೋತಂದ ಕುಂದ್ರಾಕಿಂದ ಮಠ ಅಲ್ಲ. ಕಲ್ಪನೆ ಇರಲಿ ನಿಮ್ಗೆ, ಸ್ವಾಮಿಗೆ ಆಸ್ತಿ ಹತ್ತಂಗಿಲ್ಲ, ಸ್ವಾಮಿಗೆ ರೊಕ್ಕ ಹತ್ತಂಗಿಲ್ಲ, ಮತ್ತೊಂದು ಹತ್ತಂಗಿಲ್ಲ. ಸ್ವಾಮಿಗೆ ಅಂದ ಏನು ಬೇಕತ್ತಕೊಂಡ ಕೇಳಿದ್ರೆ ಸ್ವಾಮಿ ಜ್ಞಾನಿಯಾಗಿರಬೇಕು, ತನ್ನಲ್ಲಿರ್ತಕ್ಕಂಥ ಜ್ಞಾನವನ್ನು ಮಠಕ್ಕೆ ಬಂದ ಭಕ್ತರಿಗೆ ಅಂದ ದಾರಿ ಎರಿತಿರ್ಬೇಕು, ಹಂಚ್ಕೋತಿರ್ಬೇಕು. ಅವನೇ ನಿಜವಾಗಿರ್ತಕ್ಕಂಥ ಸ್ವಾಮಿ. ಸುಮ್ಮನೆ ನಾವು ಆಸ್ತಿ ನೋಡಿ ಅಂದ ಸ್ವಾಮಿ ಆಗೋದ್ರಾಗ ಅರ್ಥ ಇಲ್ಲ. ಅವತ್ತಿನ ದಿನಮಾನದೊಳಗೆ ಮಾದೇವಿ 6 ವರ್ಷದ ಮಗಳು ಹಿಂಗೆ ಹೋಗಿ ಅಂದ ಗುರುವಿನ ಎದುರಿಗೆ ಅಂದ ಕುಂತ್ರ, ಬೇರೆ ಭಕ್ತರು ಬಂದು ನಮಸ್ಕಾರ ಮಾಡಿ ಹಿಂಗೆ ಒಂದು ಕಡೆಗೆ ಅಂದ ಕುಂತ್ರ, ಆ ಭಕ್ತರಿಗೆ ಗುರುಲಿಂಗ ದೇವರು ಏನು ಧರ್ಮದ ಉಪದೇಶ ಮಾಡ್ತಿದ್ರು.
ಬೇರೆದವ್ರಿಗೆ ಹೇಳಿದ್ದನ್ನ ಮಹಾದೇವಿ ಕುತ್ಕೊಂಡು ಕೇಳ್ತಿದ್ಲು. ಕಲ್ಪನೆ ಇರಲಿ ಮಗ, ಬೇರೆದವ್ರಿಗೆ ಹೇಳಿದ್ದನ್ನ ಮಹಾದೇವಿ ಕುತ್ಕೊಂಡಂದ ಕೇಳ್ತಾಳೆ. ಅವ್ರೆಲ್ಲ ಎದ್ದು ಹೋದ ಬಳಕ ಏನ್ರಿ ಗುರುವಿಗೆ ಅಂದ ಅಪ್ಪಾಜಿ ಎತ್ತುಕೊಂಡಂದು ಕರೀತಾಳ ಮಹಾದೇವಿ. ಅಪ್ಪಾಜಿ ನೀವು ಅವ್ರು ಹೇಳಕತ್ತಿದ್ರಲ್ಲ, ಹಂಗಂದ್ರೆ ಏನು ಒತ್ತುಕೊಂಡಂದು ಅವರೆಲ್ಲ ಎದ್ದು ಹೋದ ಬಳಿಕ ಗುರುವಿಗೆ ಪ್ರಶ್ನೆ ಮಾಡ್ತಾಳೆ. ಯಾಕಂದ್ರೆ ಸಣ್ಣ ಕೂಸಿಗೆ ಅಂದ ದೊಡ್ಡ ಶಬ್ದ ತಿಳಿಯಂಗಿಲ್ಲಲ್ಲ. ಇವ್ರಿಗೆಲ್ಲ ಉಪದೇಶ ಮಾಡ್ತಕ್ಕಂಥ ಕುತ್ಕೊಂಡಂದ ಕೇಳ್ತಾಳೆ. ಯಾವಾಗಿಂದ 7 ವರ್ಷ ಆಯ್ತು, 8 ವರ್ಷ ಆಯ್ತು, ಯಾವಾಗಿಂದ ನನ್ನ ಮಗಳಂದ ದಿನನಿತ್ಯನೂ ಕೂಡ ಹೋಗ್ಕಳೆ, ಎಲ್ಲಿಗೆ ಹೋಗ್ಕಳ, ಏನು ಮಾಡ್ತಾಳೆ ತಿಳ್ಕೊಂಡು ತಂದೆ ತಾಯಿ ದಿನಾನು ಕೂಡ ಹುಡುಕ್ತಿರ್ತಾರ. ಆದ್ರೆ ಈಕೆ ಇರೋ ಜಾಗನೇ ಬೇರೆ, ಇವ್ರು ಹುಡುಕೋದೇ ಬೇರೆ. ಇವಳು ಬಂದು ಮಡದಾಗ ಕುಂದಿರ್ತಿದ್ಲು. ಈ ಮಾದೇವಮ್ಮ ನೋಡಿ ಅಂದ್ರೆ ಸುಮಾರು 8-10 ಜನ ಈಕಿನ ಜೊತೆ ಒಳಗಿಂದ ಗೆಳತಿಯರು, ಆ ಮಾದೇವಿ ಜೊತೆ ಒಳಗನು 8-10 ಜನ ಗೆಳತಿಯರು ಬಂದು ಯಾವಾಗಿಂದ ಗುರುವಿನ ಎದುರಿಗಿಂದ ಕುಂದಿರ್ತಿದ್ರು, ಅವರು ಭಕ್ತರಿಗಿಂದ ಉಪದೇಶ ಮಾಡತಕ್ಕಂಥ ಧರ್ಮ ವಿಚಾರಗಳನ್ನು ಇವರೆಲ್ಲರೂ ಕೂಡ ಕೇಳ್ತಿದ್ರು. ಯಾವಾಗ ಮಾದೇವಿ ಎಲ್ಲಿ ಹೋಗ್ಕಳೆ, ದಿನನಿತ್ಯನ ಹೋಗ್ಕಳಲ್ಲ, ಇವಳು ಗೆಳತಿಯರು ಯಾರು, ಯಾರ ಜೊತೆ ಒಳಗಿಂದ ಆಟ ಆಡ್ತಾಳೆ, ನಾವು ನೋಡಬೇಕು ನೀವು ನೋಡ್ಬೇಕು ತಿಳ್ಕೊಂಡು ಇಡೀ ಊರೆಲ್ಲ ಹುಡುಕಾಡೋದ್ರೊಳಗ ಕೊನೆಗೆ ಇವಳು ಸಿಕ್ಕಿದ್ದು ಎಲ್ಲಿ ಎತ್ತಿಕೊಂಡದ ಕೇಳಿದ್ರ ಮಠದೊಳಗಿಂದ ಸಿಕ್ಕಳು. ಯಾವಾಗಿಂದ ಮಠದಾಗಿಂದ ಸಿಕ್ಕಾಗ ತಂದೆ ತಾಯಿಗೆ ಎಷ್ಟು ಆನಂದ ಆಗ್ಲಿಕ್ಕಿಲ್ರಿ. ಮಕ್ಕಳು ಗುಡಿಯಾಗಿಂದ ಆಟ ಆಡಿದ್ರೆ ಖುಷಿ ಪಡ್ತೀವಿಲ್ಲ, ಮಕ್ಕಳು ಮಠದಾಗಿಂದ ಆಟ ಆಡಿದ್ರೆ ಖುಷಿ ಪಡ್ತೀವಿಲ್ಲ, ಮಕ್ಕಳು ಹೋಗಿ ಸೆರೆದ ಅಂಗಡಿ ಮುಂದೆ ನಿಂತರೆ ಖುಷಿ ಪಡ್ತೀವಲ್ಲ ನಾವು. ಏನ್ರಿ ಎಲ್ಲರ ಕಿರಾಣಿ ಅಂಗಡಿ ಮುಂದೆ ನಿಂತ್ಕೊಂಡು ಗುಟ್ಕಾ ಚೀಟಿಯಿಂದ ಖರೀದಿ ಮಾಡೋದು ನೋಡಿ ಖುಷಿ ಪಡ್ತೀವೇನು ನಾವು? ಮಕ್ಕಳು ಧರ್ಮದ ಕಡೆಯಿಂದ ಹೊಂಟ್ರಲ್ಲ, ನನ್ನ ಮಕ್ಕಳು ಧರ್ಮವಂತರಾಕಾರಲ್ಲ, ಮಠಮಾನ್ಯಗಳಿಗಿಂದ ಓಡಾಡ್ತಾರಲ್ಲ. ಇವತ್ತು ಇಟ್ಟೆಲ್ಲ ಇಲ್ಲಿ ದೇವಿ ಕಮಿಟಿ ಅದು ಇಟ್ಟೆಲ್ಲ ತರುಣರದ ಹುಡುಗರು ಇವರೆಲ್ಲ ಓಡಾಡೋದು ನೋಡಿ ನಮ್ಗೆ ಖುಷಿ ಅನ್ಸಲ್ರಿ. ಏನಪ್ಪ ಧರ್ಮಕ್ಕಾಗಿ ಇಷ್ಟೆಲ್ಲ ಓಡಾಡ್ತಾರಲ್ಲ, ಓಡಾಡೋರಿಗೆ ಒಂದೊಂದು ಮಾತುಗಳು ಬರ್ತಾವ, ಅದು ಏನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಹೇಳ್ತೀವಿ ನಾವು ಧರ್ಮಕ್ಕೆ ಅಂದ್ರೆ ಬಡಿದಾಡ್ತೀವಿ, ಧರ್ಮಕ್ಕಾಗಿ ಹೋರಾಟ ಮಾಡ್ತೀವಿ, ಏನ್ರಿ ಧರ್ಮಕ್ಕಾಗಿ ಅಂದ್ರೆ ದುಡಿತೀವಿ ತಿಳ್ಕೊಂಡಂದಾಗ ಏನ್ರಿ ಒಳ್ಳೇದನ್ನವ್ರು 3 ಮಂದಿ ಇದ್ರ, ಕೆಟ್ಟದನ್ನವ್ರಂದ 100 ಮಂದಿ ಇರ್ತಾರೆ. ಏನ್ರಿ ಕೆಟ್ಟದನ್ನವ್ರೇ 100 ಮಂದಿ ಇರ್ತಾರ, ಒಳ್ಳೇದನ್ನವ್ರಂದ 3 ಮಂದಿ ಇರ್ತಾರೆ. ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೋಬಾರ್ದು. ಇವತ್ತಿಲ್ಲಿ ತಾಯಿ ಸ್ಥಾನದೊಳಗೆ ಇಟ್ಟು ಕಾರ್ಯಕ್ರಮ ಮಾಡ್ಲಿಕ್ಕೆ ಬಡಿದಾಡ್ತಾರಲ್ಲ, ಅವ್ರು ನೋಡಿ ಖುಷಿ ಪಡ್ತೀವಲ್ಲ ಮನೆ ತಂದೆ ತಾಯಿ ನನ್ನ ಮಕ್ಕಳಿಂದ ಆ ದೇವಿ ಜಾತ್ರೆ ಸಲುವಾಗಿ ಬಡಿದಾಡ್ತಾರೆ. ಮತ್ತು ಅದೇ ಇವ್ರು ಹೋಗಿ ಅಂದ ಎಲ್ಲರೂ ಸೆರೆದ ಅಂಗಡಿ ಮುಂದೆ ನಿಂತರ, ನನ್ನ ಮಗ ಸೆರೆದ ಅಂಗಡಿ ಮುಂದೆ ನಿಂದ್ರಕತ್ತಾನ, ನನ್ನ ಮಗ ಕೆಟ್ಟ ಗುಣ ಕಲೀಲಿಕತ್ತಾನ, ನನ್ನ ಮಗ ಹಾಳಾಗ್ಲಿಕ್ಕತ್ತಾನ, ನನ್ನ ಮಗ ಅಂದ ಧರ್ಮ ಬಿಟ್ಟಂದ ನಡಿಲಿಕ್ಕತ್ತಾನ. ನಾವೆಲ್ಲರೂ ಕೂಡ ತಪ್ಪು ತಿಳ್ಕೊತೀವಿಲ್ಲ ಏನ್ರಿ? ಇವತ್ತು ನಾ ಬರೋ ಹೊತ್ನ್ಯಾಗ ನನ್ನ ಕಾರ್ ನಡೆಸ್ತಕ್ಕಂಥ ನಮ್ಮ ಯಾರು ಗುರು, ಹಾಂ ಅವ ಗುರು ಅಂತಾನ, ಅಪ್ಪರು ಈಗ ಒಯ್ದು ಬಿಡ್ತೀನಿ, ಬರುವತ್ತೆ ನಿಮ್ಗೆ ತರಂಗಿಲ್ಲ ಅಂದ. ಯಾಕ ಅಂದೆ. ಎಲ್ಲರೂ ನಮ್ಮ ಪಾರ್ಟಿ ಇಟ್ಕೊಂಡಿವ್ರಿ, ದಾಬಾಕ್ ಹೋಗ್ಯಾರ ಈಗ ಅವ್ರು ಊಟಕ್ಕೆ, ಇಲ್ಲಿ ಪುರಾಣ ಬಿಟ್ಟು. ಕಲ್ಪನಾ ಇರಲಿ ಮಗ, ಹೆಂಗ್ರಿ ಖುಷಿ ಪಡೋಣ? ಆಯ್ತಪ್ಪ ನೀ ಪಾರ್ಟಿ ಮಾಡು, ನನ್ನ ಚಾವಿ ಎಲ್ಲ ಯಾರು ಗವಾಯಿ ಕೈ ಕೊಟ್ಟು ಹೋಗು, ನಂದು ನಾ ತೊಗೊಂಡು ಹೋಗ್ತೀನಿ ಅಂದ.
ಮನಸ್ಸಿಗೆ ನೋವು ಹಾಕೋದಿಲ್ಲ. ಊರೊಳಗಿಂದ ಒಂದು ಧರ್ಮದ ಕಾರ್ಯ ನಡೆದದೆ, ಇವತ್ತಿಟ್ಟೆಲ್ಲ ಆಧ್ಯಾತ್ಮದ ಚಿಂತನೆ ನಡೆದದೆ. ಅದು ಅಕ್ಕಮಾದೇವಿ ಪುರಾಣ. ಒಂದು ಕಡೆಗೆ ಅಂದ್ರೆ ತಾಯಿ ಸ್ಥಾಪನೆ, ಇಡೀ ಎಲ್ಲರ ಮನೆ ಒಳದಾಗೂ ಕೂಡ ಏನು ಮಾಡಿರ್ತೀರಿ ನೀವೆಲ್ಲ? ಸಸಿ ಹಾಕಿರ್ತೀರಿ ಏನ್ರಿ, ಮಡಿ ಒಳಗೆ ಇರ್ತೀರಿ. ಈ ಮಕ್ಕಳಂದ ದಾಬಾದಾಗ ಹೋಗಿ ಯಾರೋ ಮಾಡಿದ್ದಂದ ಏನೇನೋ ತಿಂದು ಮನೆಗೆಂದ ಬಂದ್ರೆ ಉಳಿತೆಲಿ ಮಡಿ? ನಾ ಕೇಳಕತ್ತೀನಿ, ನೀವು ಮಡಿ ಮಾಡ್ತೀರಲ್ಲ, ಎಲ್ಲಿ ಉಳಿತು ಮಡಿ? ಹಾಂ, ಏನ್ರಿ ಉಳಿತೆಲ್ಲಿ ಮಡಿ ಹೇಳ್ರಿ ನಮಗೆ. ನಾವು ಇದಕ್ಕೆಂದ ಖುಷಿ ಪಡೋದಲ್ಲ. ಮಕ್ಕಳಂದ ಏ ದಾಬಾದಾಗ ಉಂಡು ಪೈಲ್ವಾನ್ ಪೈಲ್ವಾನ್ ಆಗ್ಯಾನ, ಬರೇ ಮೈ ಉಬ್ಬಿಸೋದ್ರೊಳಗಿಂದ ಖುಷಿ ಪಡಕ್ಕೆ ಹೋಗ್ಬ್ಯಾಡ್ರಿ. ಮಕ್ಕಳಿಗೆ ಸಂಸ್ಕಾರ ಕೊಡೋದ್ರೊಳಗಿಂದ ಖುಷಿ ಪಡ್ರಿ. ಮಕ್ಕಳಿಗೆ ಒಳ್ಳೇದನ್ನು ಕಲಿಸ್ಬೇಕು ನಾವು. ಇಲ್ಲಿ ಮಹಾದೇವಿ ಯಾವಾಗಿಂದ ಗುರುವಿನ ಸ್ಥಾನದೊಳಗಿಂದ ಬಂದು ಗುರುವಿನ ಎದುರಿಗಿಂದ ಕೂತ್ಕೊಂಡು ಆ ಗುರುವಿನಲ್ಲಿರ್ತಕ್ಕಂಥ ಜ್ಞಾನವನ್ನು ಸಂಪಾದನೆ ಮಾಡ್ಲಿಕ್ಕತ್ತಾಳೆ. ನೋಡಿ ಸುಮತಿ ನಿರ್ಮಲ ಶೆಟ್ಟರಿಗೆ ಭಾಳ ಖುಷಿ ಆಯ್ತು. ನನ್ನ ಮಗಳಂದ ಬೇರೆ ಕಡೆ ಹೋಗಿಲ್ಲಲ್ಲ, ಮಡಕೆ ಬರ್ತಾಳಲ್ಲ, ಆ ಗುರುವಿನಿಂದ ಆ ಸಾನ್ನಿಧ್ಯದೊಳಗದಾಳಲ್ಲ. ಯಾವಾಗಿಂದ ಹೋಗಿ ಸುಮತಿ ಮತ್ತು ಯಾವಾಗಿಂದ ನಿರ್ಮಲ ಶೆಟ್ಟಿ ಈರುವರು ಹೋಗಿ ಆ ಗುರುಲಿಂಗ ದೇವರ ಪಾದ ಹಿಡ್ಕೊಂಡಿಪ್ಪ, ಬುದ್ಧಿ ಮಗಳಿಗಿಂದ ಆಗಲೇ 8 ವರ್ಷ ಆಗವೆ, ಮಗಳಿಗಿಂದ ಲಿಂಗ ದೀಕ್ಷೆ ಅಂತಕ್ಕಂಥ ಮಾಡ್ರಿ. ದಿನನಿತ್ಯ ಮನೆಗಿಂದ ಜಗಳ ತೆಗಿಲಿಕತ್ತಾಳ, ನನಗೆ ಲಿಂಗ ಬೇಕು, ನನಗೆ ಲಿಂಗ ಬೇಕತ್ತುಕೊಂಡೊಂದು ಜಗಳ ತೆಗಿಲಿಕತ್ತಾಳ. ಅದಕ್ಕೆ ಮಗಳಿಗಿಂದ ಮಹಾದೇವಿಗೆ ನೀವು ಲಿಂಗ ದೀಕ್ಷೆ ಮಾಡ್ರಿ ಎತ್ತುಕೊಂಡೊಂದು ಯಾವಾಗಿಂದ ಗುರುವಿನ ಪಾದದ ಮೇಲೆ ಬಿದ್ದು ಕೇಳ್ಕೊಂಡಾಗ ಆಯ್ತಪ್ಪ ಆಯಿತು, ಅವಳಿಗೆ ಲಿಂಗ ದೀಕ್ಷೆ ಮಾಡೋಣ ಹತ್ತಿಕೊಂಡೊಂದು. ಯಾವಾಗಿಂದ ಗುರುಲಿಂಗ ದೇವರು ಲಿಂಗ ದೀಕ್ಷೆ ಮಾಡಬೇಕಾದ್ರೆ ಸುಮ್ಮ ಸುಮ್ಮನೆ ಹಂಗೆ ಮಾಡಂಗಿಲ್ಲ. ಯಾವುದೇ ಒಬ್ಬ ಗುರು ಲಿಂಗ ಕಟ್ಕೋಬೇಕಾಗಿತ್ತು ಅಂದ್ರೆ, ಯಾರೇ ಒಬ್ಬ ಅಂದ ಗುರು ಲಿಂಗ ದೀಕ್ಷೆ ಮಾಡಬೇಕಾಗಿತ್ತು ಅಂದ್ರೆ ಸುಮ್ಮ ಸುಮ್ಮನೆ ಮಾಡಂಗಿಲ್ಲ. ಇಲ್ಲಿನೂ ಕೂಡ ಖರ್ಚಿಗೆ ಒಳಗಿಂದ ಭಾಳ ಜನರ ಕೊಳ್ಳಾಗಿಂದ ಲಿಂಗ ಇಲ್ಲ ಏನ್ರಿ. ಭಾಳ ಮಂದಿ ನಾವು ನೀವು ಯಾರ್ರಿ ಅಂದ್ರೆ ನಾವು ಬರೋ ಲಿಂಗಾಯತ್ರಿ ಎತ್ಕೊಂಡು ಹೇಳ್ತೀವಿ ಬರ್ತಾಗಿ ಏನ್ರಿ, ಕೊಳ್ಳಾಗಿಂದ ಲಿಂಗ ಇಲ್ಲ. ದಯವಿಟ್ಟು ಇದೊಂದು ಈ ವರ್ಷದ ಪುರಾಣ ಒಂದು ಕೆಲಸ ಮಾಡೋಣ ಏನ್ರಿ. ಯಾರು ಲಿಂಗ ದೀಕ್ಷೆ ಆಗಿಲ್ಲ ಏನ್ರಿ, ಯಾರು ಲಿಂಗ ದೀಕ್ಷೆ ಮಾಡ್ಕೋತೀರಿ ಅವ್ರ ಹೆಸರುಗಳು ಕೊಡ್ರಿ ಒಂದು 2 ದಿವಸದಾಗ. ಹಾಂ ಹಾಂ ಅಲೌನ್ಸ್ ಮಾಡಿರಿ ಏನ್ರಿ, ಲಿಂಗ ದೀಕ್ಷೆ ಮಾಡ್ಕೊಳಕ್ಕೆ ಹೆಸರುಗಳು ಕೊಡ್ರಿ ಏನ್ರಿ. ಕೊನೆ ದಿವಸ ಅಂದ ನಿಮ್ಗೆಲ್ಲರಿಗೂ ಕೂಡ ಒಂದು ಲಿಂಗ ದೀಕ್ಷೆ ಮಾಡೇ ಹೋಗ್ಕಿನ. ಯಾಕಂದ್ರೆ ಲಿಂಗ ಬೇಕು ನಮಗೆ. ಇವತ್ತು ನೋಡ್ರಿ ಇಲ್ಲಿ ಎಷ್ಟು ಹೋರಾಟ ನಡೆದಾವ, ವೀರಶೈವರು ಬೇರೆ, ಲಿಂಗಾಯತರು ಬೇರೆ ಏನ್ರಿ. ಬಾಯಿಗೆ ಬಂದಂಗೆ ಅಂದ ಬರೇ ಲಿಂಗಾಯತರು ಲಿಂಗಾಯತರು ಅಂತ ಹೇಳ್ಕೊಳ್ಕೊತ ಒಂದು ಕೊಳ್ಳಗೂ ಲಿಂಗಿಲ್ಲ ನಡೆದ. ದಿನನಿತ್ಯ ನೀವು ಟಿವಿ ಮೇಲೆ ನೋಡ್ತೀರಿಲ್ಲ, ಎಷ್ಟು ಮಂದಿ ಕೊಳ್ಳಾಗ ಲಿಂಗ ಹೇಳ್ರಿ ನೋಡೋನು. ಎಷ್ಟು ತಾಯಂದಿರು ಕೂಡಿರಿ. ಈಗ ತಾಯಿ ಕೊಳ್ಳಾಗ ಲಿಂಗ ಇದ್ದಾಗನೇ ಮಕ್ಕಳಿಗೆ ಅಂದ ಲಿಂಗ ಪೂಜೆ ಗೊತ್ತಿರ್ತದ ಏನ್ರಿ. ಮಕ್ಕಳು ಕೂಡ ಲಿಂಗ ಪೂಜೆ ಮಾಡ್ಕೋತಾರ, ಅವ್ರಿಗಿನ ಕೂಡ ಲಿಂಗ ದೀಕ್ಷೆ ಹಾಕದ. ಇಷ್ಟು ಮಂದಿ ತಾಯಂದಿರು ಎಷ್ಟು ಮಂದಿ ಕೊಳ್ಳಾಗ ಲಿಂಗ ಹೇಳ್ರಿ ನೋಡೋಣ.
ಹೇಳ್ರಿವ, ಕೈ ಎತ್ರಿ, ಇದ್ರಾಗೇನು ಕೆಟ್ಟದ್ದೇನಿಲ್ಲ. ಏಸ್ ಮಂದಿ ಕೊಳ್ಳಾಗ ನೋಡ್ರಿ, ಇದ್ದವ್ರು ಎತ್ತರಿ. ಇದೇನು ನಾಚೋದು ಏನು? ಇದನ್ನು ಯಾರಿಗೆ ಕೊಲೆ ಮಾಡೋದು ಏನಿದು ಏನ್ರಿ? ಭಾಳ ಮಂದಿ ಕೊಳ್ಳಾಗ ಲಿಂಗಿಲ್ಲ. ನೀವೆಲ್ಲರೂ ಕೂಡ ಏನ್ರಿ, ತಂದೆ ತಾಯಿಗಳು ಮೊದಲಿಂದ ನೀವು ಲಿಂಗ ದೀಕ್ಷೆ ಮಾಡ್ಕೋರಿ. 8 ವರ್ಷದ ಮೇಲ್ಪಟ್ಟೇನಿರ್ತಾರಲ್ಲ, ಆ ಮಕ್ಕಳನ್ನ ಹಿಡ್ಕೊಂಡು ಅದು ಹೆಣ್ಣರಿ ಇರಲಿ ಗಂಡರಿ ಇರಲಿ ಏನ್ರಿ, ಪ್ರತಿಯೊಬ್ಬರು ಕೂಡ ನೀವು ಲಿಂಗ ದೀಕ್ಷೆ ಮಾಡ್ಕೊಳಕಂತ ಹೆಸರುಗಳನ್ನ ಕೊಡ್ರಿ. ಯಾಕಂದ್ರೆ ನಮ್ಮ ಧರ್ಮ ಸಂಸ್ಕಾರ ಅಂತಕ್ಕಂಥ ಬೇಕು. ಬರೇ ಏನೋ ನಮಗೆ ಅಂದ್ರೆ ರೊಕ್ಕ ಕೊಟ್ರಿ, ನಾವು ಪುರಾಣಕ್ಕೆ ಬಂದೆವು, 11 ದಿವಸದಿಂದ ಪುರಾಣ ಹೇಳಿದ್ವಿ, ನಮ್ಮ ಊರಿಗೆ ನಾವು ಹೋದಿವಿ ಎತ್ತಿಕೊಂಡಂದ್ರೆ ನೀವು ಏ ಸಾಯತನ ಪುರಾಣ ಕೇಳಿದ್ರು ನಾವು ಯಾರೂ ಕೂಡ ಉದ್ಧಾರ ಆಗಲ್ಲ. ಹಾಕಿವೇನ್ರಿ? ಆಗಂಗಿಲ್ಲ. ಅದಕ್ಕಾಗಿ ನೀವು ಒಂದು ಕೆಲಸ ಮಾಡ್ರಿ, ಯಾರೇ ಇರಲಿ, ಎಷ್ಟೋ ಐಗಳ ಮಕ್ಕಳಿಗೆ IHR ಆಗಿಲ್ಲ ತಿಳಿತಿಲ್ರಿ. ಯಾರು ಲಿಂಗಾಯತರು ಹತ್ರ ಒಂದು ಮಾತು ಹೇಳ್ತೀನಿ ನಿಮಗೆ, ಹುಟ್ಟುತ್ತಲೇ ಯಾರು ಲಿಂಗಾಯತರಾಗಿ ಅಂದ್ರೆ ಹುಟ್ಟಂಗಿಲ್ಲ. ನಾವು ಲಿಂಗಾಯತರು ಹೊಟ್ಟೆಯಾಗ ಹುಟ್ಟಿವತ್ತಂದ ಮಾತ್ರಕ್ಕೆ ನಾವು ಲಿಂಗಾಯತರಾಗಂಗಿಲ್ಲ. ಯಾವಾಗ ನಾವು ಲಿಂಗಾಯತರಾಕಿವಿ? ಹುಟ್ಟಿದ 8 ವರ್ಷಕ್ಕೆ ಒಬ್ಬ ಪಟ್ಟಿದ್ದೇವರಿಂದ ಲಿಂಗ ದೀಕ್ಷೆ ಮಾಡ್ಕೊಂಡಾಗ ಮಾತ್ರ ಅವ ಲಿಂಗಾಯತರ ಮಕ್ಕನೇ ಹೊರತಾಗಿ ಇಲ್ಲದೇ ಇದ್ರೆ ಲಿಂಗಾಯತರ ಆಗಂಗಿಲ್ಲ. ನಾವು ಐಗೋಳ ಹೊಟ್ಟೆಗೆ ಹುಟ್ಟಿ ಬಂದಕ್ಕಂದ್ರೆ ಐಗೋಳ ಆಗಕ್ಕೆ ಆಗಂಗಿಲ್ಲ. ಏನ್ರಿ, ಜಂಗಮರ ಹೊಟ್ಟೆಗೆ ಹುಟ್ಟಿ ಅಂದ್ರೆ ಜಂಗಮರ ಆಗ್ಲಕ್ಕೆ ಆಗಂಗಿಲ್ಲ. ನಾವು ಯಾವಾಗ ಐಗೋಳ ಹಾಕಿವಿ? ಯಾವಾಗ ಭಿನ್ನ ತೀರ್ಸಕ್ಕೆ ಬರ್ತದ, ಯಾವಾಗ ಪಾದ ಪೂಜೆ ಮಾಡ್ಕೊಳಕ್ ಬರ್ತದ ಅಂತ ತಿಳ್ಕೊಂಡ್ರ ಹುಟ್ಟಿದ 8ನೇ ವರ್ಷಕ್ಕೆ ಒಬ್ಬ ಪಟ್ಟಿದ್ದೇವರದಿಂದ ಅವನಿಗೆ ಅಯ್ಯಾಚಾರ ಆದಾಗ ಮಾತ್ರ ಅವನಿಗಿಂದ ಏನ್ರಿ ಮನೆ ಮನೆ ಭಿನ್ನ ತೀರ್ಸಕ್ಕೆ ಬರ್ತದ, ಪಾದ ಪೂಜೆ ಮಾಡ್ಕೊಳಕ್ ಬರ್ತದ. ಬರಲ್ಲ. ನಾವು ಮುಸ್ಲಿಮರ ಹೊಟ್ಟೆಗೆ ಹುಟ್ಟಿ ಬಂದ ಕೂಡನ ನಾವು ಮುಸ್ಲಿಮರ ಹಾಕವಂದ್ರೆ ನೀವು ಆಗಂಗಿಲ್ಲ. ಅವ್ರ ಧರ್ಮಕ್ಕೆ ಅನುಗುಣವಾಗಿ 8 ವರ್ಷಕ್ಕೆ ಅವ್ರ ಧರ್ಮಕ್ಕೆ ಅನುಗುಣವಾಗಿ ಸುಂತಿ ಮಾಡಿದಾಗ ಮಾತ್ರ ಅವ್ರು ಮುಸ್ಲಿಮ್ರ ಹಾಕರೆ ಹೊರತಾಗಿಲ್ಲ, ಇದ್ರೆ ಮುಸ್ಲಿಮ್ರು ಆಗಂಗಿಲ್ಲ.